Hi hello friends, welcome to my YouTube channel. Friends, ಇವತ್ತು ತುಂಬಾ ಯೂಸ್ಫುಲ್ ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ತಪ್ಪದೆ ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ನಾವು ದೇವ್ರ ಮನೆ ದೇವ್ರ ಮನೆಯಲ್ಲಿ ಯೂಸ್ ಮಾಡುವಂಥ ಪ್ರತಿಯೊಂದು ಸಾಮಾನು ಕಂಚಿಂದಾಗಲಿ ತಾಮ್ರದ್ದಾಗಲಿ ನೋಡಿ ಈ ಥರ ಯೂಸ್ ಮಾಡುವ ಮಾಡ್ತಾ ಒಂದು ವಾರಕ್ಕೇ ಈ ಥರ ಬ್ಲ್ಯಾಕ್ ಆಗೋಗಿರುತ್ತೆ ಫುಲ್ಲು. ನಾವು ಎಷ್ಟೇ ಹುಣಸೆಹಣ್ಣು ಏನೇ ಹಾಕಿ ಉಜ್ಜಿದ್ರೂ ನೋಡಿ ಅವಾಗ ತಕ್ಷಣಕ್ಕೆ ಬೆಳ್ಳಗಿರುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲ ಒಂದು ಟೂ ಡೇಸು ತ್ರೀ ಡೇಸ್ ಒಳಗಡೆ ಮತ್ತೆ ಬ್ಲ್ಯಾಕ್ ಆಗಿಬಿಡುತ್ತೆ ಫ್ರೆಂಡ್ಸ್. ನಾನು ಇವತ್ತು ತೋರಿಸುವಂಥ ಮೂರೇ ಮೂರು ಇಂಗ್ರೀಡಿಯೆಂಟ್ ಹಾಕಿ ನಾನು ಮಾಡುವಂಥ ಲಿಕ್ವಿಡಿಂದ ನೀವು ತಿಂಗಳಾದರೂ ಶೈನಿಂಗಾಗಿರುತ್ತೆ, ಪಾತ್ರೆ ತಳತಳ ಅಂತ ಹೊಳಿತಾ ಇರುತ್ತೆ. ಬೇಕೆಂದರೆ ಟ್ರೈ ಮಾಡಿ ನೋಡಿ. ನಾನೊಂದು ಬಟ್ಲಲ್ಲಿ ಒಂದು ಕಪ್ಪಷ್ಟು ಮುಳುಗೋಷ್ಟು ಪಾತ್ರೆಗಳು ಜಾಸ್ತಿ ಇದ್ದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೆರಡು ಚಮಚದಷ್ಟು ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಬೇಕಿಂಗ್ ಸೋಡಾ, ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ಸೋಡಾ. ನೋಡಿ, ಇದು ಲೆಮನ್ ಸಾಲ್ಟ್ ಅಂತ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಸೇಮ್ ಸಕ್ಕರೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ ಫ್ರೆಂಡ್ಸ್. ಎಲ್ಲ ಗ್ರೋಸರಿ ಶಾಪ್ಸು ಮತ್ತು ಮಾ ಇದರಲ್ಲೆಲ್ಲ ಹೋಲ್ಸೇಲ್ ಅಂಗಡಿಗಳಲ್ಲೆಲ್ಲ ಕೇಳಿದ್ರೆ ಕೊಡ್ತಾರೆ. ಲೆಮನ್ ಸಾಲ್ಟ್ ಇಲ್ಲ ಹುಳಿ ಉಪ್ಪು ಅಂತ ಕೇಳಿದ್ರೆ ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಅದನ್ನು ನಾನು ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೀವು ಪಾತ್ರೆ ನೋಡಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಇದೆ ದೇವ್ರ ಪಾತ್ರೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ನೋಡ್ತಾ ಇರ್ಬೋದು ರಿಯಾಕ್ಷನ್ ಯಾವ ರೀತಿ ಆಗ್ತಾಯಿದೆ ಅಂತ. ನೋಡಿ, ಅದು ನೊರೆ ಎಲ್ಲ ಕಂಪ್ಲೀಟ್ ಕಮ್ಮಿ ಆಗಿ ಮತ್ತು ಅದೆಲ್ಲ ಫುಲ್ಲು ಕರಗೋವರೆಗೂ ನಾವು ಸ್ಪೂನಲ್ಲಿ ಕಲಿಸ್ತಾ ಇರಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ನಾವು ಆರಾಮಾಗಿ ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ದೇವ್ರ ಸಾಮಾನು ತೊಳಿಬೇಕಾದ್ರೆ ಈ ಥರ ಲಿಕ್ವಿಡ್ ಮಾಡ್ಕೊಂಡು ಇಕ್ಕೊಂಬಿಟ್ರೆ ಯಾವುದೇ ಸೋಪಿನ ಅವಶ್ಯಕತೆ ಹಾಗೆ ಪಿತಾಂಬರಿ ಅವಶ್ಯಕತೆಯೂ ಇರಲ್ಲ, ತಿಕ್ಕಿ ತಿಕ್ಕಿ ಉಜ್ಜಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ. ಒಂದೇ ಒಂದು ನಿಮಿಷ ಸುಮ್ಮನೆ ನೀರಲ್ಲಿ ಅದ್ದಿ ತೆಗೆದ್ರೆ ಸಾಕು ಫ್ರೆಂಡ್ಸ್, ಮ್ಯಾಜಿಕ್ ಥರ ಪಾತ್ರೆ ತಳ ತಳ ಅಂತ ಹೊಳಿತಾ ಇರುತ್ತೆ. ಇವಾಗ ಲೈವಲ್ಲಿ ನೀವೇ ನೋಡ್ತೀರಾ ನೋಡಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸ್ ಆಗಿದೆ. ಒಂದು ಸೈಡ್ ನಾನು ಅದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಇದು ತಾಮ್ರದ ಚೊಂಬು ತೋರಿಸ್ತಾ ಇದ್ದೀನಿ. ಒಂದು ಸೈಡ್ ಅದ್ದಿದ್ದೀನಿ. ನೀವು ಡಿಫ್ರೆನ್ಸ್ ನೀವೇ ಕಣ್ಣಾರೆ ನೋಡ್ಬೋದು ಫ್ರೆಂಡ್ಸ್, ರಿಸಲ್ಟ ನೋಡ್ತಾ ಇರ್ಬೋದು. ನೋಡಿ, ಆ ಕಡೆ ನಾವು ಅದ್ದಿರೋವಂಥದ್ದು ಯಾವ ರೀತಿ ಶೈನಿಂಗಾಗಿ ಬಂದಿದೆ ನೋಡಿ. ಈ ಕಡೆ ಬ್ಲ್ಯಾಕ್ ಅದೇ ರೀತಿ ಇಲ್ಲೇ ಇದೆ ನೋಡಿ. ಈ ಥರ ರೋಲ್ ಮಾಡ್ಕೊಂಬಿಡ್ಬೇಕು. ಕುಂಕುಮ ಇಕ್ಕಿರ್ತೀವಲ್ಲ, ಅದನ್ನು ಕೈಯಲ್ಲಿ ಸುಮ್ಮನೆ ಈ ಥರ ಸ್ಪ್ರೆಡ್ ಮಾಡಿದ್ರೆ ನೀಟಾಗಿ ಅದು ಹೋಗ್ಬಿಡುತ್ತೆ ಫ್ರೆಂಡ್ಸ್. ಒಂಚೂರೂ ಕರೆ ಇರಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಶೈನಿಂಗ್ ಬಂದಿದೆ ಅಂತ ಫ್ರೆಂಡ್ಸ್. ಅದೇ ರೀತಿ ಎಲ್ಲ ಪಾತ್ರೆಗಳ್ನು ನಾವು ಇದೇ ರೀತಿಯಲ್ಲೇ ಸೇಮ್ ಮೆಥಡಲ್ಲೇ ನಾವು ನೀರಲ್ಲಿ ಡಿಪ್ ಮಾಡಿ ತೆಗಿಬೇಕಾಗುತ್ತೆ.
ನಾವು ಈ ಥರ ಮಾಡ್ಕೊಳೋದ್ರಿಂದ ಸಾಮಾನು ದೇವ್ರ ಪಾತ್ರೆ ಬೇಗ ಕಪ್ಪಗೂ ಆಗಲ್ಲ ಫ್ರೆಂಡ್ಸ್, ತಿಂಗಳಾನುಗಟ್ಟಲೆ ತುಂಬಾ ಶೈನಿಂಗ್ ಆಗಿರುತ್ತೆ. ನೋಡಿ, ಇನ್ನೂ ಒಂದು ನಾನು ತಾ ತೋರಿಸ್ತಾ ಇದ್ದೀನಿ, ಇದು ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಇದೆ ಅಂತ ನೋಡಿ ಫ್ರೆಂಡ್ಸ್. ಡಿಫ್ರೆನ್ಸು ಎರಡು ಸೈಡು ನೀವೇ ಡಿಫ್ರೆನ್ಸ್ ನೋಡ್ಬೋದು. ನೋಡಿ, ಕುಂಕುಮ ಇಕ್ಕಿರೋವಂಥ ಸ್ಪೆ ಪ್ಲೇಸಲ್ಲಿ ಸ್ವಲ್ಪ ಕೈಯಲ್ಲಿ ಈ ಥರ ನೀರು ಹಾಕ್ಕೊಂಡು ತಿಕ್ಬಿಟ್ರೆ ಸಾಕು ಫ್ರೆಂಡ್ಸ್, ಅದು ನೀಟಾಗಿ ಆಗಿಬಿಡುತ್ತೆ. ನೋಡಿ, ಯಾವುದೇ ಪಾತ್ರೆ ಆಗಿದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನೀಟಾಗಿ ಹೋಗ್ಬಿಡುತ್ತೆ. ಇದು ನೀರಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ಬೇಗನೆ ಕೊಳೆ ಎಲ್ಲ ಬಿಟ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಲೆಮನ್ ಸಾಲ್ಟ್ ಹಾಕಿರ್ತೀವಲ್ಲ, ಅದು ತುಂಬಾ ಈ ಥರ ಜಿ ಪಾತ್ರೆಗಳಿಗೆ ತುಂಬಾ ಉಪಯೋಗಕಾರಿ ಆಗಿರುತ್ತೆ. ಬೇಕಿದ್ದರೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂದಿದೆ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದೇ ಒಂದು ರಿಕ್ವೆಸ್ಟು ನಿಮಗೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡೋದ್ರಿಂದ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊಬೋದು. ನೋಡಿ, ಎಲ್ಲ ಪಾತ್ರೆಗಳ್ನು ನಾನು ಇದೇ ರೀತಿ ನೀರಲ್ಲಿ ಡಿಪ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಇರುತ್ತಲ್ವ, ನಾವು ದೀಪ ಹಚ್ಚಿರೋ ದೀಪಗಳ್ದು ಮಾತ್ರ ಅದು ಬತ್ತಿ ತೆಗೆದ್ಮೇಲೆ ಸ್ವಲ್ಪ ಜಿಡ್ಡೆಲ್ಲ ಒರೆಸ್ಕೊಂಡ್ಬಿಡ್ಬೇಕು. ಒಂದು ಕಾಟನ್ ಬಟ್ಟೆ ಆಗಲಿ ಇಲ್ಲ ಮತ್ತು ಟಿಶ್ಯೂ ಪೇಪರಲ್ಲಾಗಲಿ ಒರೆಸ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ನೀ ಪಾತ್ರೆಗಳೆಲ್ಲ ಜಿಡ್ಡಾಗ್ಬಿಡುತ್ತೆ ಎಣ್ಣೆದು. ನೋಡಿ, ಇವಾಗ ಎಲ್ಲ ಅದರಲ್ಲಿ ನೀರಲ್ಲಿ ಅದ್ದಿಕ್ಕಿದ್ದೀನಿ ನಾನು. ಈ ಥರ ಡಿಪ್ ಮಾಡ್ಕೊಂಡು ತೆಗೆದಿರೋ ಅಂಥ ಪಾತ್ರೆಗಳ್ನ ನೋಡಿ ಸ್ವಲ್ಪ ಸ್ವಲ್ಪ ಚೂರೇ ಚೂರು ಸಬೀನ ಹಾಕಿ ಈ ಥರ ಲೈಟಾಗಿ, ಜಾಸ್ತಿ ಉಜ್ಜಿ ತೆಗೆಯೋ ಅವಶ್ಯಕತೆ ಏನಿಲ್ಲ, ತುಂಬ ಉಜ್ಜಬೇಕು ಅನ್ನೋದೇನಿಲ್ಲ, ಸುಮ್ಮನೆ ಲೈಟಾಗಿ ಈ ಥರ ಉಜ್ಕೊಳೋದ್ರಿಂದ ತುಂಬಾ ಶೈನಿಂಗಾಗಿ ಬರುತ್ತೆ. ಹಾಗೆ ತಿಂಗಳಾನುಗಟ್ಟಲೆ ಅದು ಶೈನಿಂಗಾಗೇ ಇರುತ್ತೆ ಫ್ರೆಂಡ್ಸ್, ತಳ ತಳ ಅಂತ ಹೊಳಿತಾ ಇರುತ್ತೆ. ನೋಡ್ತಾ ಇರ್ಬೋದು ಇವಾಗ ಸಬೀನದಲ್ಲಿ ಸ್ವಲ್ಪ ಸ್ವಲ್ಪ ಕೈಯಲ್ಲಿ ತುಂಬ ಹಾರ್ಡಾಗಿ ಉಜ್ಜಬೇಕು ಅನ್ನೋ ಅವಶ್ಯಕತೆ, ಸುಮ್ಮನೆ ಲೈಟಾಗಿ ನೋಡ್ಬೋದು ನೀವು. ಲೈಟಾಗಿಲ್ಲ ಸ್ಕ್ರಬ್ಬರ್ ಆದರೂ ಯೂಸ್ ಮಾಡಿ, ಇಲ್ಲ ಬರೀ ಕೈಯಲ್ಲೇ ಉಜ್ಕೊತೀನಿ ಅಂದರೆ ಕೈಯಲ್ಲೇ ಉಜ್ಕೊಬೋದು. ನನ್ನ ಬೆರಳು ಸ್ವಲ್ಪ ಗಾಯ ಆಗಿತ್ತು, ಅದಕ್ಕೆ ನಾನು ಲೈಟಾಗಿ ನೋಡಿ ಈ ಥರ ಸ್ಪಂಜು ಸ್ಪಂಜ್ ಸ್ಪಾಂಜ್ ಇರುತ್ತಲ್ವ, ಆ ಸ್ಪಾಂಜಲ್ಲಿ ಉಜ್ಕೊತಾ ಇದ್ದೀನಿ. ಈ ಥರ ಉಜ್ಕೊಳೋದ್ರಿಂದ ನೀಟಾಗಿರುತ್ತೆ ಪಾತ್ರೆಗಳು. ನಾವು ವಾರ ವಾರ ಉಜ್ಜಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಅಮಾವಾಸ್ಯೆಗೆ ಪೌರ್ಣಮಿಗೆ ಉಜ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನಾವು ಅವಾಗ ಇವಾಗ ಯಾವ ರೀತಿ ಇಟ್ಟಿರ್ತೀವೋ ಅದೇ ರೀತಿಯಲ್ಲಿ ಇರುತ್ತೆ, ಶೈನಿಂಗ್ ಸ್ವಲ್ಪನೂ ಕಡಿಮೆ ಆಗಲ್ಲ. ಬೇಕಿದ್ದರೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಅವಾಗ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಎಲ್ಲದನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ ಅದೇ ನೀರಲ್ಲೇ.
ನಾವು ಹೊರಗಡೆ ಮಾರ್ಕೆಟಿಂದ ಸಬೀನಾ ಮತ್ತು ಇದಕ್ಕೆ ಪಿತಾಂಬ್ರಿಗೆಲ್ಲ ಏನಿಲ್ಲ ಅಂದರೂ ಫಿಫ್ಟಿ ಟು ಸಿಕ್ಸ್ಟಿ ರುಪೀಸ್ ಖರ್ಚಾಗುತ್ತೆ. ಏನಿಲ್ಲ ಫ್ರೆಂಡ್ಸ್, ಮೂರೇ ಮನೆಯಲ್ಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಫಿಫ್ಟಿ ಗ್ರಾಮ್ದು ಟ್ವೆಂಟಿ ಫೈವ್ ತರ್ಟಿ ರುಪೀಸ್ ಇರುತ್ತೆ. ಅದು ಅಷ್ಟು ಕೊಟ್ಟು ಮಾಡೋದ್ರಿಂದ ಒಂದು ಲೆಮನ್ ಸಾಲ್ಟ್ ಈ ಥರ ತಂದು ಒಂದು ಟ್ವೆಂಟಿ ರುಪೀಸ್ ಇರುತ್ತೆ ಅಷ್ಟೇ. ತೊಗೊಂಬಂದು ಮನೇಲಿ ಇಕ್ಕೊಂಬಿಟ್ರೆ ಆರಾಮಾಗಿ ನಾವು ಮನೆಯಲ್ಲೇ ಕ್ಲೀನಿಂಗ್ ಮಾಡ್ಕೊಳೋಕ್ಕೆ ಒಂದು ನಾವೇ ರೆಡಿ ಮಾಡ್ಕೊಂಡಂಗೆ ಅದು ಖುಷಿನೂ ಇರುತ್ತೆ, ನಾವೇ ರೆಡಿ ಮಾಡಿದ್ವಿ ಅನ್ನೋದು. ನೋಡಿ, ಇವಾಗ ಎಲ್ಲ ತೊಳೆದಾದ್ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಬಿಡ್ಬೇಕು ಫ್ರೆಂಡ್ಸ್. ನೋಡಿ, ಎಲ್ಲದನ್ನು ನಾನು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ಆರಾಕ್ಬಿಡಬೇಕು. ನಾವು ತ್ಯಾವ ತ್ಯಾವ ಅದೇ ಥರ ಇಕ್ಬಿಟ್ರೆ ಅದ್ರ ಮೇಲೆ ಚುಕ್ಕೆ ಚುಕ್ಕೆ ಬಂದುಬಿಡುತ್ತೆ ಫ್ರೆಂಡ್ಸ್. ನೀಟಾಗಿ ಒರೆಸ್ಕೊಬೇಕು. ನೋಡ್ತಾ ಇರ್ಬೋದು, ತಣ ತಣ ಅಂತ ಇದೆ ತಟ್ಟೆ, ಎಷ್ಟು ಶೈನಿಂಗಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಮೊದಲು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ ಅಂತ ನೀವೇ ಲೈವಲ್ಲಿ ನೋಡ್ಬೋದು ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ನೀಟಾಗಿದೆ ಅಂತ. ಮೊದಲು ಯಾವ ರೀತಿ ಇತ್ತು, ಮೂರೇ ಮೂರು ವಸ್ತುಗಳನ್ನ ಬಳಸಿ ನಾವು ತುಂಬಾ ನೀಟಾಗಿ ನಾವು ಪಾತ್ರೆಗಳ್ನ ವಾಶ್ ಮಾಡ್ಕೊಬೋದು, ದೇವ್ರ ಸಾಮಾನನ್ನ. ಇದೇ ರೀತಿ ಬೆಳ್ಳಿ ವಸ್ತುಗಳನ್ನ ವಾಶ್ ಮಾಡೋದು ನಾನು ಮುಂದೆ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಫ್ರೆಂಡ್ಸ್. ಸದ್ಯಕ್ಕೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಈಗ ನೋಡಿ, ನಾನು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಪುಟ್ಟ ದೇವ್ರ ಮನೆ ಇದು. ಹೀಗೆ ನಾನು ಡೆಕೋರೇಟ್ ಮಾಡಿಕೊಂಡು ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.